ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಅತಿ ಈಸಿಯಾಗಿ ಸುಲಭವಾದ ವಿಧಾನದಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೇಗೆ ಮಾಡೋದಂತ ನೋಡೋಣ. ಬೇಕಾಗಿರುವ ಸಾಮಗ್ರಿಗಳು: ನಾನಿವತ್ತು 1 kg ಆಗುವಷ್ಟು ಶುಂಠಿ ತಗೊಂಡು ನೀರಲ್ಲಿ 1-2 ಅವರು ನೆನೆಸಿಟ್ಟಿದ್ದೀನಿ. ಬಿಡಿಸಿದಂಥ ಬೆಳ್ಳುಳ್ಳಿ ಅರ್ಧ kgಯಷ್ಟು, ಒಂದು ನಿಂಬೆಹಣ್ಣು, ಸ್ವಲ್ಪ ಉಪ್ಪು. ಪ್ಲೇಟ್ ತಗೊಳ್ಳೋಣ. ನಾವು ಸಿಪ್ಪೆ ತೆಗೆದಿರುವಂಥ ಗೆಡ್ಡೆ ಬೆಳ್ಳುಳ್ಳಿ, ತೀರಾ ಪೂರ್ತಿಯಾಗಿ ಸಿಪ್ಪೆ ಹೋಗಿಲ್ಲ, ದೊಡ್ಡ ದೊಡ್ಡ ಗೆಡ್ಡೆನ ಚಿಕ್ಕದಾಗಿ ಪಾವು ಅಂತ ಹೇಳ್ತಾರಲ್ಲ ಆ ಥರ ಮಾಡ್ಕೊಂಡಿದ್ದೀನಿ. ಈಗ ಹೇಗೆ ಸಿಪ್ಪೆ ತೆಗೆಯೋದಂತ ತೋರಿಸ್ತೀನಿ ನೋಡಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ, ಸ್ವಲ್ಪ, ಜಾಸ್ತಿ ಏನು ಬೇಡ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಕೈಯಲ್ಲೆಲ್ಲ ಈ ಥರ ಮಿಕ್ಸ್ ಮಾಡೋಣ. ಎಣ್ಣೆನೂ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಮಿಕ್ಸ್ ಆಗಲಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಅರ್ಧ ಗಂಟೆ ಅಷ್ಟೊತ್ತು ಬಿಸಿಲಿಗಿಡೋಣ. ಆಗ ಸಿಪ್ಪೆ ಎಲ್ಲ ಬಿಟ್ಕೊಳುತ್ತೆ, ನಮಗೆ ಈಸಿಯಾಗಿ ಸಿಪ್ಪೆ ತೆಗಿಯೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಒಂದು ಅರ್ಧ ಗಂಟೆ ಇದನ್ನು ಬಿಸಿಲಿಗೆ ಇಟ್ಟು ಬರೋಣ. ಬೆಳ್ಳುಳ್ಳಿ ಬಿಸಿಲಿಗೆ ಇಟ್ಟು ಬಂದಿದ್ದೀನಿ ಒಂದು ಅರ್ಧ ಗಂಟೆ. ಈಗ ಚೆನ್ನಾಗಿ ಬಿಸಿಲಿದೆಯಲ್ಲ, ಒಂದು ಅರ್ಧ ಗಂಟೆ ಇಟ್ಟರೆ ಸಾಕಾಗುತ್ತೆ, ಸಿಪ್ಪೆ ಎಲ್ಲ ಬಿಡುತ್ತೆ. ಅಷ್ಟೊತ್ತಿಗೆ ನಾವು ಶುಂಠಿ ತಗೊಂಡಂಥ ಶುಂಠಿನ ಹೆರ್ಕೊಳ್ಳೋಣ. ಇದು ನೀವು ಸೌತೆಕಾಯಿ ಹೆರಿಯೋದ್ರಾಗಾದರೂ ಎರಿಬೋದು, ಇಲ್ಲ ಇದೇ ಥರ ಚಾಕುನಲ್ಲಾದ್ರೂ ಎಲ್ಲ ಶುಂಠಿನೂ ಹೆರ್ಕೊಳ್ಳೋಣ. ನೀರಲ್ಲಿ ಹಾಕೋದು ಏನಕ್ಕೆ ಅಂದರೆ ಅದರಲ್ಲಿರೋ ಮಣ್ಣೆಲ್ಲ ಆಚೆ ಬಂದಿರುತ್ತೆ, ಹಾಗಾಗಿ ಎರಿಯೋಕ್ಕೂ ಈಸಿ ಆಗುತ್ತೆ. ಮತ್ತು ಅಷ್ಟು ಮಣ್ಣು ಇರೋದಿಲ್ಲ ಶುಂಠಿಯಲ್ಲಿ. ಹಾಗೆ ಎರೆದ್ರೆ ಶುಂಠಿಯಲ್ಲಿ ಮಣ್ಣು ಬರುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸ್ಬಿಟ್ರೆ ಮಣ್ಣೆಲ್ಲ ನೀರಿನ ಜೊತೆ ಮಿಕ್ಸ್ ಆಗಿಬಿಡುತ್ತೆ, ಶುಂಠಿ ಮಾತ್ರ ಇರುತ್ತೆ. ಆವಾಗ ಸಿಪ್ಪೆ ತೆಗಿಯೋಕ್ಕೆ ಈಸಿ ಆಗುತ್ತೆ. ಎಲ್ಲ ಈ ರೀತಿ ಸಿಪ್ಪೆ ತಗೊಂಡಿರ್ಬೇಕು. ಎಲ್ಲನೂ ಶುಂಠಿ ಇದೇ ರೀತಿ ಸಿಪ್ಪೆ ತಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದ್ರಿಂದ ಯಾವುದೇ ಕೆಮಿಕಲ್ ಹಾಕಿರಲ್ಲ. ಹೊರ್ಗಡೆಯಿಂದ ತಂದಾಗೆ ಕೆಡಬಾರ್ದು ಅಂತ ಕೆಮಿಕಲ್ ಹಾಕಿರ್ತಾರೆ. ಹಂಗಾಗಿ ಮನೆಯಲ್ಲೇ ಈಸಿಯಾಗಿ, ತುಂಬ ಈಸಿಯಾಗಿ, ಎಷ್ಟು ಈಸಿ ಅಂದರೆ ಒಂದು ಅರ್ಧ ಗಂಟೆಗೆ ಸಿಪ್ಪೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದ್ಬಿಟ್ಟು ಶುಂಠಿ ಹೆರ್ಕೊಬಿಟ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿಯಾಗುತ್ತೆ. ಅಷ್ಟು ಈಸಿ ಇರುತ್ತೆ. ಹಾಗಾಗಿ ಇವತ್ತು ನಾನು ಈಸಿಯಾಗಿರೋಂಥ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಕಮ್ಮಿ ಖರ್ಚಲ್ಲೇ ಹೇಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದನ್ನು ತೋರಿಸ್ತೀನಿ ನೋಡಿ. ಸಿಪ್ಪೆ ತೆಗೆದಂಥ ಶುಂಠಿನ ಚಿಕ್ಕ ಚಿಕ್ಕದಾಗೆ ಹಚ್ಕೊಳ್ಳೋಣ. ನಾವು ಮಿಕ್ಸಿ ಜಾರಲ್ಲಿ ಹಾಕೋದ್ರಿಂದನ ಸ್ವಲ್ಪ ಸಣ್ಣ ಸಣ್ಣಗೆ ಹಚ್ಕೋಬೇಕು. ಇದೇ ರೀತಿ ಜಾಸ್ತಿ ಸಣ್ಣಗೇನು ಬೇಡ, ಪರವಾಗಿಲ್ಲ, ಒಂದು ಸ್ವಲ್ಪ ಮೀಡಿಯಮ್ಮಾಗೆ ಇದು ಮಿಕ್ಸಿಯಲ್ಲಿ ರುಬ್ಬಕ್ಕಾಗೋವಷ್ಟು ನಾವು ಹಚ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಆಗ ತುಂಬ ಚೆನ್ನಾಗಿ ನುಣ್ಣಗೆ ರುಬ್ಬೋಕ್ಕೆ ಈಸಿ ಆಗುತ್ತೆ. ಇದೇ ರೀತಿ ಎಲ್ಲ ಹಚ್ಕೊಂಡು ಸಿಪ್ಪೆ ತೆಗೆದು ಹಚ್ಕೊಂಡು ಬರೋಣ. ನೋಡಿ, ಸಿಪ್ಪೆ ತೆಗೆದು ಈ ಥರ ಎಲ್ಲ ಸಣ್ಣ ಸಣ್ಣದಾಗಿ ಹಚ್ಚಿ ರೆಡಿ ಮಾಡಿದ್ದೀನಿ ನೋಡಿ. ಇಷ್ಟು ಹಚ್ಚಿದ್ರೆ ಸಾಕಾಗುತ್ತೆ, ಜಾಸ್ತಿ ಏನು ತೀರಾ ಸಣ್ಣಗೇನು ಹಚ್ಚೋದು ಬೇಡ, ಇಷ್ಟು ಹಚ್ಚಿದ್ರೆ ಸಾಕಾಗುತ್ತೆ. ಎಲ್ಲ ನೋಡಿ ಎಷ್ಟು ನೀಟಾಗಿ ಹಚ್ಚಿದ್ದೀನಿ. ಈ ಸಿಪ್ಪೆನೇ ಏನು ವೇಸ್ಟ್ ಆಗೋಂಗಿಲ್ಲ. ನಾವು ತೆಗೆದಂಥ ಸಿಪ್ಪೆನೇ ಬೇರೆ ಒಂದು ರೆಸಿಪಿಗೆ ಯೂಸ್ ಮಾಡ್ಕೋಬೋದು. ಅದೇನಂತ ನಿಮಗೆ ತೋರಿಸ್ತೀನಿ ಮುಂದಿನ ರೆಸಿಪಿನಾಗೆ.
ಇದನ್ನೀಗ ಒಂದು ಬೌಲ್ಗೆ ಹಾಕೋಣ. ಶುಂಠಿ ಎಲ್ಲನ ಒಂದು ಬೌಲ್ಗೆ ಹಾಕೋಣ. ತುಂಬ ಈಸಿ, ಮತ್ತು ಏನು ಕೆಮಿಕಲ್ ಏನು ಹಾಕಿರಲ್ಲ, ಮನೆಯಲ್ಲೇ ಇರುತ್ತೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡೂ. ಈ ಬೇಸಿಗೆ ಟೈಮಲ್ಲಿ ಬೆಳ್ಳುಳ್ಳಿ ರೇಟು ಕಮ್ಮಿ ಇರುತ್ತೆ ಮತ್ತು ಶುಂಠಿ ರೇಟು ಕಮ್ಮಿ ಇರುತ್ತೆ. ಹಾಗಾಗಿ ಹೊರಗಡೆ ತಂದು ಮಾಡೋದಕ್ಕಿಂತ ಮನೆಯಲ್ಲೇ ಮಾಡಿ ಬೆಳಗ್ಗೆ ಬೇಗ ಎದ್ದು ಏನು ಸಿಪ್ಪೆ ಸುಲಿಯಂಗಿಲ್ಲ, ಶುಂಠಿ ಅರಿಯಂಗಿಲ್ಲ, ಏನಿಲ್ಲ. ಎಷ್ಟು ಈಸಿಯಾಗಿ ತಿಂಡಿಗಳು ಮಾಡ್ಬೋದಂದರೆ ಮನೆಯಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಬೇಗ ತಿಂಡಿ ಮಾಡ್ಬೋದು. ನೋಡಿ, ಒಂದು ಬೌಲ್ಗೆ ಹಾಕಿ ರೆಡಿ ಮಾಡಿದ್ದೀನಿ ಇದನ್ನು. ಇದನ್ನೊಂದು ಕಡೆ ಸಪ್ರೇಟ್ ಇಡೋಣ. ಈಗ ಬೆಳ್ಳುಳ್ಳಿ ನೋಡೋಣ ಏನಾಗಿದೆ ಅಂತ. ನೋಡಿ, ನಾನು ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ, ಅರ್ಧ ಗಂಟೆ ಬಿಸಿಲಿಗೆ ಇಟ್ಟಿದ್ದೆ. ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸೋಣ ಈಗ. ನೋಡಿ, ಎಷ್ಟು ಎಲ್ಲ ಬಿಟ್ಕೊಂಡಿದೆ ಸಿಪ್ಪೆ. ಎಣ್ಣೆ ಹಾಕಿಬಿಟ್ಟು ಒಂದು ಅರ್ಧ ಗಂಟೆ, ಇಲ್ಲ ಟೈಮ್ ಇದ್ದರೆ 1 ಅವರೇ ಇಡ್ರಿ ನೀವು ಜಾಸ್ತಿ ಬೆಳ್ಳುಳ್ಳಿ ಎಲ್ಲ ಆದರೆ. ನಾನಿವಾಗ ಸ್ವಲ್ಪ ಬೆಳ್ಳುಳ್ಳಿ ತಗೊಂಡಿದ್ದೀನಲ್ಲ, ಒಂದು ಹಾಫ್ ಆನ್ ಅವರ್ ಇಟ್ಟಿದ್ದೀನಿ. ನಿಮಗೆ ಜಾಸ್ತಿ ಏನಾನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫಂಕ್ಷನ್ಗಳಲ್ಲಿ ಬೇಕು ಹಂಗೇನಾದರೆ 1 ಅವರ್ ಮುಂಚೆನೇ ಬೆಳ್ಳುಳ್ಳಿ ಥರ ಬಿಡಿಸ್ಕೊಂಡು ಎಣ್ಣೆ ಹಚ್ಚಿ ಬಿಸಿಲಾಗಿಡಿ. ಆಗ ಎಲ್ಲ ಈಸಿಯಾಗಿ ಸಿಪ್ಪೆ ಎಲ್ಲ ತೆಗಿಬೋದು. ನೋಡಿ, ಎಷ್ಟು ನೀಟಾಗಿ ಕೈಗೆ ಅಂಟ್ಕೊಳುತ್ತೆ ಸಿಪ್ಪೆ, ತುಂಬ ಈಸಿಯಾಗಿ ಬರುತ್ತೆ. ಮತ್ತು ನಾವು ಒಂದೊಂದೇ ಹಿಡ್ಕೊಂಡು ಬಿಡಿಸೋಂಥ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈ ಥರ ಏನು ಬಿಡಿಸೋಂಗಿರಲ್ಲ, ಸುಮ್ಮನೆ ಜಸ್ಟ್ ಹಿಂಗೆ ಅಂದರೆ ಸಾಕಿಲ್ಲ, ಎರಡು ಕೈಯಲ್ಲೂ ಈ ಥರ ಅಂದರೆ ಎಲ್ಲ ಸಿಪ್ಪೆ ಬಿಡುತ್ತೆ. ಇದು ತುಂಬ ಸುಲಭವಾದ ವಿಧಾನ. ಹಾಗಾಗಿ ಇದೇ ರೀತಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ರೆಡಿಯಾಗಿದೆ, ಎಲ್ಲ ಸಿಪ್ಪೆ ಬಿಟ್ಟಿದೆ. ಈಗ ಇದನ್ನು ಹೊರಗಡೆ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿರೋದು ರೆಡಿಯಾಗಿದೆ, ಶುಂಠಿನೂ ರೆಡಿಯಾಗಿದೆ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ, ಎರಡು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ, ಬೇರೆ ಬೇರೆ ಸಪ್ರೇಟ್ ಬೌಲ್ಗೆ ಹಾಕ್ಕೊಳ್ಳೋಣ. ಎರಡು ಸಪ್ರೇಟ್ ಸಪ್ರೇಟ್ ಬೌಲ್ಗೆ ಹಾಕ್ಕೊಂಡಿದ್ದೀನಿ ನೋಡಿ. ಶುಂಠಿ ಪ್ರಮಾಣ ಜಾಸ್ತಿ ಇರಲಿ, ಬೆಳ್ಳುಳ್ಳಿ ಪ್ರಮಾಣ ಸ್ವಲ್ಪ ಕಮ್ಮಿ ಇರಲಿ. ಬೆಳ್ಳುಳ್ಳಿ ಓವರ್ ಹೀಟಾಗಿರೋದ್ರಿಂದ ಸ್ವಲ್ಪ ಕಮ್ಮಿ ತಗೊಳ್ಳಿ ಬೆಳ್ಳುಳ್ಳಿನ, ಶುಂಠಿ ಸ್ವಲ್ಪ ಜಾಸ್ತಿ ಇರಲಿ. ಎರಡು ಹೀಟು, ಹಂಗಾಗಿ ಸ್ವಲ್ಪ ಬೆಳ್ಳುಳ್ಳಿ ಕಮ್ಮಿ ಮಾಡ್ಕೊಂಡು ಶುಂಠಿ ಜಾಸ್ತಿ ಹಾಕ್ಕೊಳ್ಳಿ. ಈಗ ನಾನು ಒಂದು ಜಾರ್ ತಗೊತೀನಿ. ಆ ಜಾರ್ಗೆ ನಾನು ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಶುಂಠಿ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕ್ಬೇಡಿ. ಇದನ್ನ 2 ಟೈಮ್ ರುಬ್ತೀನಿ ನಾನು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೋಡ್ಕೊಂಡು ಶುಂಠಿ ಜಾಸ್ತಿ ಮಾಡ್ಕೊಂಡು ಬೆಳ್ಳುಳ್ಳಿ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ತೀರಾ ಕಮ್ಮಿ ಮಾಡ್ಕೋಬೇಡಿ, ಸ್ವಲ್ಪ ಹಂಗೆ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ರೆ ಈಸಿಯಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡ್ಬೋದು. ಈಗ ನೋಡೋಣ, ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ನಾನು ಉಪ್ಪು ಕೈಯಲ್ಲೇ ಹಾಕ್ತೀನಿ. ಉಪ್ಪು ಏನಕ್ಕೆ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆಚೆ ಇಟ್ಟರೂ ಹಾಳಾಗೋದಿಲ್ಲ, ಮತ್ತು ಫ್ರಿಜ್ಜಲ್ಲಿಟ್ಟರೂ ಹಾಳಾಗೋದಿಲ್ಲ. ಹಂಗಾಗಿ ಉಪ್ಪು ಹಾಕೋಣ, ಸ್ವಲ್ಪ ಉಪ್ಪು ಹಾಕಿ ರುಬ್ಬೋಣ. ಉಪ್ಪು ಹಾಕಿದ ಮೇಲೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡೋಣ. ನಿಂಬೆ ನೀರು ಹಾಕ್ಬಾರ್ದು, ಹಾಗಾಗಿ ಸ್ವಲ್ಪ ನಿಂಬೆಹಣ್ಣು ಹಿಂಡಿದ್ರೆ ಹುಳಿ ಇರುತ್ತಲ್ವ, ಬೇಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಳಾಗೋದಿಲ್ಲ. ಹಾಗಾಗಿ ಬೀಜ ಎಲ್ಲ ತೆಗೆದ್ಬಿಟ್ಟು ಆಚೆನೆ ಸ್ವಲ್ಪ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡಿದ್ರೆ ಸಾಕಾಗುತ್ತೆ. ನೋಡಿ, ಜಸ್ಟ್ ಸುಮ್ಮನೆ ಆ ಥರ, ಜಾಸ್ತಿ ಏನು ಹಿಂಡೋದು ಬೇಡ. ಈಗ ಮಿಕ್ಸಿಗೆ ಹಾಕೊಬರೋಣ. ನಿಧಾನಕ್ಕೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಬಿದರೆ ನುಣ್ಣಗಾಗುತ್ತೆ.
ನೋಡಿ, ರುಬ್ಬಿರೋದು ಇನ್ನೂ ಸ್ವಲ್ಪ ನುಣ್ಣಗಾಗಬೇಕು. ಈ ಥರ ನೋಡ್ಕೊಂಡು ರುಬ್ಕೊಳ್ಳಿ. ಒಂದೇ ಸರಿ ರುಬ್ಬಕ್ಕೋದ್ರೆ ಅದು ನುಣ್ಣಗಾಗೋದಿಲ್ಲ. ಕೈ ಇಡಬೇಡಿ. ಮತ್ತು ಉಪ್ಪು ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲ ಇರೋದ್ರಿಂದ ಕೈಯೆಲ್ಲ ಹುರಿಯುತ್ತೆ. ಒಂದು ಸ್ಪೂನ್ ಸಹಾಯದಿಂದ ನೋಡ್ಕೊಳ್ಳಿ ಯಾವ ಥರ ನುಣ್ಣಗಾಗಿದೆ ಅಂತ. ಇನ್ನು ನಾನು ಈಗ ಒಂದು ಸ್ವಲ್ಪ ನುಣ್ಣಗೆ ರುಬ್ತೀನಿ. ಈಗ ನೋಡೋಣ ಪೂರ್ತಿಯಾಗಿ. ನೋಡಿ ಎಷ್ಟು ನುಣ್ಣಗಾಗಿದೆ ಅಂದರೆ ಸೂಪರಾಗಿದೆ. ಅಂಗಡಿಯಲ್ಲಿ ಯಾವ ಥರ ಸಿಗುತ್ತೆ ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಕ್ಕಿಂತ ಚೆನ್ನಾಗಿ ಬರುತ್ತೆ. ಈ ಥರ ಮನೆಯಲ್ಲೇ ಮಾಡ್ಕೊಳೋದ್ರಿಂದ ಈಸಿನೂ ಆಗುತ್ತೆ ನಮಗೆ, ನಾವೇ ಮಾಡಿದಂಥ ಒಂದು ಸಂತೋಷವೂ ಇರುತ್ತೆ. ನಾವೇನೋ ಒಂದು ರೆಡಿ ಮಾಡಿ ಮನೆಯಲ್ಲೇ, ಏನು ಹೊರ್ಗಡೆದೇನು ಹಾಕ್ದಲೇ ಮನೆಯಲ್ಲೇ ಮಾಡಿದ್ದೀವಿ ಅನ್ನೋ ಫೀಲ್ ಇರುತ್ತೆ. ತುಂಬ ಚೆನ್ನಾಗಿ ಬರುತ್ತೆ. ಇದೇ ರೀತಿ ನಾನು ಇನ್ನೂ ಸ್ವಲ್ಪ ಉಳಿದಿತ್ತಲ್ಲ, ಅದನ್ನು ರುಬ್ಕೊಂಡು ಬರ್ತೀನಿ. ಎರಡನೇ ಟೈಮು ರುಬ್ಬಿರೋದು ರೆಡಿಯಾಗಿದೆ ನೋಡಿ. ಎರಡು ಸಲಿನೂ ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣು ಎರಡು ಹಾಕಿ ರುಬ್ಕೊಳ್ಳಿ. ಇಲ್ಲಾಂದರೆ ಯಾವ್ದು ಬೇಕಾದ್ರು, ಈ ನಿಂಬೆಹಣ್ಣಿದ್ರೆ ನಿಂಬೆಹಣ್ಣೆ ಹಾಕ್ಕೊಳ್ಳಿ, ಉಪ್ಪಿದ್ರೆ ಉಪ್ಪೇ ಹಾಕ್ಕೊಳ್ಳಿ. ಎರಡು ಹಾಕಿದ್ರು ಚೆನ್ನಾಗಿರುತ್ತೆ, ಒಂದೇ ಹಾಕಿದ್ರೂ ಚೆನ್ನಾಗಿರುತ್ತೆ. ಬಟ್ ನಾನು ಇವತ್ತು ಎರಡು ಇತ್ತು, ಎರಡು ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಆಯಿತು, ಎಷ್ಟು ಈಸಿ ಆಯಿತು. ಇದನ್ನು ನಾನೀಗ ನೋಡಿ ಒಂದು ಬೌಲ್ಗೆ ಹಾಕ್ತಿದ್ದೀನಿ. ಎಲ್ಲ ಒಂದು ಬೌಲ್ಗೆ ಹಾಕೋಣ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಹೇಗೆ ಮಾಡಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ. ಅತಿ ಸುಲಭವಾಗಿ ಸರಳವಾದ ವಿಧಾನದಲ್ಲಿ ಈ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.